ರಾಮತೀರ್ಥ ದಾದಾ ಅಂತೇಳಿ ಕನಕ್ ಎಂಟ್ರಿ ಕುಡುದಿತ್ತು ನೋಡ್ರಿ. ಇದ ಟ್ರ್ಯಾಕ್ಟರ್ ಈಗ ಮತ್ತೆ ಕನಕ್ ಬರಂಗಿಲ್ಲ ಅಂತ ಮೊನ್ನೆ ವಿಡಿಯೋ ಹಾಕಿರಿ, ಈಗ ಮತ್ತೆ ಯಾಕೆ ಕಾಣಿಸಿರಿ ಅನ್ಸುದ್ದಿ.
ಚಿಮ್ಮಡ ಹುಡುಗರು 40 ಮಂದಿ ಪೋನ್ ಹಚ್ಚಾರ ಅಲ್ಲಿ.
ನಿಮ್ದು ಒಟ್ಟು ಇದನ್ನ ಅಭಿಮಾನಿಗಳು ಒಟ್ಟು ಕೇಳತ್ತಿರತ್ತಣ್ಣ, ಅಭಿಮಾನಿಗಳ ಸಂಬಂಧ ರೀ ಹಾಕೊಂಡೈತಿ ಆಸೆ ಆತ್ರಿ.
ಸೊ ನಮಸ್ಕಾರ ರೀ ಎಲ್ಲ ತಿಂಡಿ ಟ್ರ್ಯಾಕ್ಟರ್ ಅವ್ರೊಳಗೆ. ವಿಷಯ ಏನಪ್ಪ ಅಂದ್ರೆ ಇವತ್ತು ರೀ ನಾ ಕನಕ್ ಹೊಂಟೀನಿ ರೀ. ನಿಮಗೆಲ್ಲ ಗೊತ್ತೈತ್ರಿ ಇವತ್ತು ಯಾವ ಕನ ಐತಿ ಅಂದ್ರೆ ನೋಡ್ರಿ, ಚಿಮ್ಮಡ್ ಕನ ಐತ್ರಿ. ಪ್ರಥಮ ವಾಹನ HF bike ಐತಿ ನೋಡ್ರಿ. ಅದಕ್ಕೋಸ್ಕರ ನಾನು ಹೊಂಟೀನಿ ರೀ. ಭಾಳ ದಿನಗಳ ನಂತರ ಹೊಂಟೀನಿ ನೋಡ್ರಿ ಕನಕ್ ರೀ. ಈಗ ಆಲ್ಮೋಸ್ಟ್ ಈಗ ಹೊಂಟೀನಿ ರೀ. ನಮ್ಮ ಮನೆ ಬಿಟ್ಟು ಒಂದು 2-3 ಕಿಲೋಮೀಟ್ರ್ ಬಂದೀನಿ ರೀ. ಈ ಸೈಡ್ ಎಲ್ಲ ನೋಡ್ಬೋದು ರೀ, ಕೆರೆ ಐತಿ ನೋಡ್ರಿ. ನಮ್ಮ ಊರು ಕೆರೆ ಐತ್ರಿ, ಫುಲ್ ತುಂಬೈತಿ ನೋಡ್ರಿ. ಇನ್ನೇನು ಒಂದು ಸ್ವಲ್ಪ ಆದ್ರೆ ಹಾದಿಗೆ ಬರ್ತಾವ ನೀರು. ಈಗ ಫುಲ್ ಫುಲ್ ತಿಂಡಿಲೆ ಹೊಂಟೀನಿ ರೀ. ಈಗ ಭಾಳ ದಿನ ಆಯ್ತು ರೀ ನಾನು ಕನಕ್ ಹೋಗ್ಲಕ್ಕ ಆಗಿಲ್ಲ ರೀ. ಯಾಕಂದ್ರೆ ಇಲ್ಲಂದ್ರೆ ಬನ್ರಿ ಒಂದು ತಿಂಗಳು ಆಯ್ತಾರೆ ನಾ ಎಲ್ಲಿ ಕನಕ್ ಹೋಗಿಲ್ಲ ರೀ. ಲಾಸ್ಟ್ ಎಕ್ಕುಂಡಿ ಕನಕ್ ಹೋಗೀನಿ ರೀ. 16ನೇ ತಾರೀಕು ಐತ್ರಿ ಅದು ಕನ ರೀ. ಈಗ ಮತ್ತೆ ಇಲ್ಲಂದ್ರೆ ಬನ್ರಿ ಒಂದು 20 ಕನ ಬಿಟ್ಟಿನಿ ನಾ ರೀ. ಎಲ್ಲ ದೊಡ್ಡ ದೊಡ್ಡ ಫುಲ್ ತಿಂಡಿ ಕನಗಳಿದ್ದು ರೀ, HF ಕನಗಳಿದ್ದು ರೀ. ಹೋಲಕ್ಕೆ ಆಗಿಲ್ಲ ರೀ. ಯಾಕಂದ್ರೆ ನನಗೆ ಭಾಳ ದೂರ ಆಗ್ತೈತೆ ರೀ, ನಾವು ಒಬ್ಬ ಹೋಲಕ್ಕೆ ಆಗಂಗಿಲ್ಲ ರೀ. ಆ ಕಾರಣಕ್ಕೆ ರೀ. ಬೇಕಾದ್ರೆ ನಾನು ಸ್ಕೂಟಿ ನೋಡ್ರಿ ಯಾವ ಪಾಸಿಂಗ್ ಐತಿ, ಸ್ಕೂಟಿ ನೋಡ್ರಿ ಯಾವ ಪಾಸಿಂಗ್ ಐತಿ. ನನಗೆ ಭಾಳ ಅಂದ್ರೆ ಭಾಳ ದೂರ ಆತ್ರಿ. ಆ ಕಾರಣಕ್ಕೆ ಹೋಗಿಲ್ಲ ರೀ. ಇವತ್ತು ಹೊಂಟೀನಿ ರೀ ಚಿಮ್ಮಡ ಕನಕ್ ರೀ. ಮತ್ತು ರೀ ನಾ ಈಗ ಭಾಳ ದಿನ ಆಯ್ತು ಕನಕ್ ಹೋಗಿಲ್ಲ ರೀ. ನಾ ಕನಕ್ ಹೋದ್ರೆ ಹೆಂಗಿರುತ್ತೆ ಮತ್ತು ಕನಕ್ ಹೋಗ್ಲಿಕ್ರೆ ಏನೇ ಆಗ್ತದೆ ಹೇಳ್ರಿ. ಇವತ್ತು ತೋರಿಸಿ ಕೊಡ್ತೇನೆ ನೋಡ್ರಿ. ಫುಲ್ ಬೆಂಕ್ರಿ, ಫುಲ್ ತಿಂಡಿಲೆ ಹೊಂಟಿ ನೋಡ್ರಿ. ಹೋಗುನ್ ಬರ್ರಿ. ಹೊಂಟಿವ್ರಿ ಫೈನಲ್ ರೀ. ಓ ಫೈನಲ್ ರೀ, ಫೈನಲ್ ರೀ. ಇವತ್ತು ಚಿಮ್ಮಡ ಕನಕ ಯಾವ ಟ್ರ್ಯಾಕ್ಟರ್ ಮೊದಲಿಗೆ ಯಾವ ಟ್ರ್ಯಾಕ್ಟರ್ ಎಂಟ್ರಿ ಕೊಡುತ್ತೆ ಅಂದ್ರೆ ರೀ, ನಿಮಗೆಲ್ಲ ಹಿಂದ್ಕದು ಎಲ್ಲ ಗೊತ್ತೈತ್ರಿ. ತೋರ್ಸಲ್ರಿ, ತೋರ್ಸಲ್ರಿ. ಇದೈತ್ ನೋಡ್ರಿಪ್ಪ ನಮ್ಮ ಉತ್ತರ ಕರ್ನಾಟಕ ಒಳಗೆ ರೀ. ಹಿಂದ್ಕೊಮ್ಮಿ ರಾಮತೀರ್ಥ ದಾದಾ ಅಂತೇಳಿ ಕನಕ್ ಎಂಟ್ರಿ ಕುಡುದಿತ್ತು ನೋಡ್ರಿ. ಇದ ಟ್ರ್ಯಾಕ್ಟರ್ ಈಗ ರೀ ಒಟ್ಟ ಕನಕ್ ಎಂಟ್ರಿ ಕುಡುದ್ರಿ. ಈಗ ಹೇಳ್ಬೇಕಂದ್ರೆ ನುಸ್ತರಿ ಡಬ್ಬಿ ರೇಸದು ಅಷ್ಟು ಹೊಡಿತೀರಿ ಮಾಲಕ ರೀ. ಈಗ ಒಟ್ಟ ಫುಲ್ ನಾವು ಫುಲ್ ತಿಂಡಿಲ್ಲ ರೀ. ಒಟ್ಟ ತಿಂಡಿ ಮ್ಯಾಗ ಒಟ್ಟ ತಿಂಡಿಲ್ಲ ರೀ. ಕನಕ್ ಹಾಕಿ ಬಿಟ್ಟಾರ ನೋಡ್ರಿ. ಒಟ್ಟ ಇನ್ನೇನಾದ್ರಪ್ಪ ರೀ ಕಂಟಿನ್ಯೂ ಕನಕ ತೊಗೊಂಬರ್ತಾರ ನೋಡ್ರಿ ರಾಮತೀರ್ಥ ದಾದಾ ರೀ. ನೋಡ್ಬೋದು ರೀ. ಮೊನ್ನೆ ಆವಾಗ ನೀವು ವಿಡಿಯೋ ನೋಡಿದ್ರೊಳಗೆ ರೀ ನುಸ್ತ ಬಂಪರ್ದು ಎಲ್ಲ ರೆಡಿ ಅಲಾತ್ರಿ. ಈಗ ಹುಡ್ಡ ಬಂಪರ ಎಲ್ಲ ಈಗ ಡೆಬ್ಬಿ ರೇಸು ಹೊಡೆದಾರ, ಇದಾರ ಡೆಬ್ಬಿ ರೇಸ್ ಹೊಡೆದಾರ ರೀ. ಈಗ ಒಟ್ಟ ಫುಲ್ ತಿಂಡಿಲ್ಲ ರೀ. ಈಗ ಚಿಮ್ಮಡ ಕನಕ್ ರೀ, HF ಕನ ಐತಿಲ್ರಿ, ಆ ಕಾರಣಕ್ಕೆ ರೀ ಒಟ್ಟ ತಿಂಡಿಲೆ ಎಂಟ್ರಿ ಕೊಡುದ್ರಿ ನೋಡ್ರಿ. ಹಂಗೆ ಮಾಲಕರಿಗೆ ಅದು ಮಾತಾಡ್ಸೋನು ಬರ್ರಿ. ಒಟ್ಟ ರಾಮತೀರ್ಥ ದಾದಾ ಫುಲ್ ತಿಂಡಿಲೆ ರೆಡಿ ಐತಿ ನೋಡ್ರಿ. ವೇಟ ಪೀಟ ಒಟ್ಟ ಟೈರ್ ಅಂದ್ರೆ ಫುಲ್ ಗ್ರಿಪ್ ಅದಾವ್ರಿ. ನೋಡೋಣ್ರಿ ಏನಾಗಿದೆ ಆತ್ರಿ. ಒಟ್ಟ ಗಾಡಿ ಅಂದ್ರೆ ಒಟ್ಟ ಹವಾ ಮಾಡ್ಲಕ್ಕ ಕನಕ್ ಕೇಳ್ದೈತ್ರಿ.
ಹವಾ ಮಾಡಾಕ ಇಳದತ್ರಿ. ನಿಮ್ಗೆಲ್ಲ ಗೊತ್ತೈತ್ರಿ, ಹಿಂದಕ್ಕೆ ಎಲ್ಲಾರು ಕೇಳ್ತೀರಿ ರಾಮತೀರ್ಥ ದಾದಾ ರಾಮತೀರ್ಥ ದಾದಾ. ಇದೈತಿ ನೋಡ್ರಿ, ಈಗ ಕನಕ ಎಂಟ್ರಿ ಕೊಡತ್ ನೋಡ್ರಿ. ಹಂಗ ಈ ಕಡೆ ರೀ ನೋಡ್ರಿ, ಸುದೀಪ್ ಅಣ್ಣ ಅದಾರ ನೋಡ್ರಿ, ಈ ಕಡೆ ಹನುಮಂತಣ್ಣ ಅದಾರ ನೋಡ್ರಿ ಗಾಡಿ ಮಾಲಕ್ರ. ಅನ್ನಾರ ಹೆಂಗೇನ್ರಿ, ನಾ ಭಾಳ ದಿನದ್ಲಿ ಹಾಕಿರಣ್ಣ ಕನಕ್ ರೀ?
ಅಂದ್ರ ನಮ್ದು ಒಂದು ಹುಮ್ಮಸ್ ಐತ್ರಿ.
ಹಾಂ ರೀ ನಾ.
ಹಾಕ್ಬೇಕು ಅನ್ನೋ ಆಸೆ ನಿಮ್ದು ಒಟ್ಟು ಇದನ್ನ ಅಭಿಮಾನಿಗಳು ಒಟ್ಟು ಕೇಳತ್ತಿರತ್ತಣ್ಣ ಅಂತಿದ್ರಿ ನಿಮ್ಗ.
ಖರೇನ ರೀ, ಕನಕ್ ಹೋದಲ್ಲೆಲ್ಲ ಒಟ್ಟು ರಾಮತೀರ್ಥ ಅದ. ಅವಾಗ ಭಾಳ ಟ್ರೆಂಡ್ ಎದ್ದು ಬಿದ್ದಿರ್ತಿತ್ರಿ ನಿಮ್ಮ ಗಾಡಿದ್ರಿ. ಒಟ್ಟು ಎಲ್ಲಿ ಹೋದಲ್ಲೆಲ್ಲ ರಾಮತೀರ್ಥ ದಾದಾನ ಅನ್ನವ್ರಿ.
ಅದಕ್ಕ ನಿಮ್ಗ ಒಟ್ಟ ಅಭಿಮಾನಿಗಳ ಸಂಬಂಧ ರೀ ಹಾಕೊಂಡತ್ರಿ ಆಸೆ ಆತ್ರಿ.
ಒಟ್ರಿ.
ಒಟ್ಟು ಹಾಕಿದ್ರಿ.
ನೋಡ್ರಿ ಅಣ್ಣ, ಒಟ್ಟು ಅಭಿಮಾನಿಗಳ ಸಲ್ಮೇಂದ್ರಿ ಈಗ ಗಾಡಿ ಕನಕ್ ಹಾಕ್ಲತ್ತಾರ ನೋಡ್ರಿ. ನಿಮ್ಗೆಲ್ಲ ಗೊತ್ತೈತ್ರಿ ಹಿಂದಕದು ಎಷ್ಟು ಹವಾ ಆಗೈತೆ ಅಂತ ಹೇಳ್ರಿ. ಅಂದ್ರೆ ಏನು ಹೇಳಕ್ ಇಷ್ಟಪಡ್ತೀರಿ ಇವತ್ತು ಚಿಮ್ಮಡ ಕನಕ್ ಹೊಂಟಿವ್ರಿ?
ಒಟ್ಟ ಅಭಿಮಾನಿಗೋಸ್ಕರ ಒಟ್ಟ ಖುಷಿ ಪಡಿಸೋ ಸಂತೋಷದಿಂದ ಹೊಂಟೀವಿ.
ಸಂತೋಷದಿಂದ ಹೊಂಟಿವ್ರಿ. ಈಗ ಹೆಂಗಿದ್ರಪ್ಪ ಅನ್ರಿ, ಮೊದಲನೇ ಕನ ಐತ್ರಿ.
ಹಾಂ.
ಮೊದಲು ಡಬ್ಬಿ ರೇಸದು ಒಂದ್ ಎರಡು ಮೂರು ಕನ ಹೊಡೆದಿವ್ರಿ. ಆದ್ರೆ ಈಗ ಮೊದಲ ಟೋಚನ್ ರೇಸಿಗೆ ಹೊಂಟಿವ್ರಿ. ಏನಾಗಿದೆ ಆತ್ರಿ ಎಲ್ಲ ದೇವ್ರ ಹನಿಬರ್ರಿ.
ದೇವ್ರ ಮೇಲೆ ಬಿಟ್ಟು.
ಹಾಂ ರೀ, ಮೇನ್ ಅಂದ್ರೆ ರೀ ಅಭಿಮಾನಿಗಳ ಸಲಿಮಂದ್ರಿ ಹೊಂಟದ್ರಿ. ಈಗ ಸದ್ಯ ಹೇಳ್ಬೇಕಂದ್ರ ರೀ, ಈಗ ಹಂಗ ಈ ಕಡೆ ಹನುಮಂತನ ಹೇಳ್ಯಾರ ನೋಡ್ರಿ, ಈ ಕಡೆ ಸುದೀಪನ್ನ ಅದಾರ ನೋಡ್ರಿ. ಅಂದ್ರೆ ಸುದೀಪನ ಹೆಂಗೆ ಏನೇನ್ರಿ?
ಹೇಳ್ರಿ ನೀವು ಅಂತಾರೆ.
ಮರಿ ಇಂಡಿವಿಲ್ರಿನ?
ರೆಡಿ ಆಗತ್ತೈತಿ ಗಾಡಿ ರೀ.
ಹಾಂ ರೀ.
ಸ್ವಲ್ಪ ದಿನ ಬರಲ್ರಿ.
ಸ್ವಲ್ಪ ದಿನ ಬರಂಗಿಲ್ಲ ರೀ.
ಬರಂಗಿಲ್ಲ.
ನೋಡ್ರಿ, ಇವತ್ತು ಬಟ್ ಬರದ್ರಿ, ಒಂದು ಸ್ವಲ್ಪ ರೆಡಿ ಆಗಿ.
ರೆಡಿ ಅಲ್ಲತ್ರಿ ಬಾಗ, ತಿಂಡಿ ರೆಡಿ ಅಲ್ಲ.
ತಿಂಡಿಲ್ಲ ರೆಡಿಯಾಗಿ ಎಂಟ್ರಿ ಕೊಡೋದು ಕನಕ್ರಿ.
ಅದು ಅದಕ್ಕೆ ತಂದಿಲ್ರಿ.
ಹಾಂ ಹಾಂ ರೀ.
ನೀನು ಹೋಗಿನ್ರಿ ನಾನು ಅಲ್ಲಿ.
ಹಾಂ ಹಾಂ ರೀ. ನಾ ನೋಡಿ ಸುದೀಪನ ಸಕಡೆ ಇಂಡಿ ಹೋಗಿರಿ, ಒಟ್ಟು ರೆಡಿ ಅಲಾತ್ ನೋಡ್ರಿ, ಫುಲ್ ತಿಂಡಿಲ್ಲ ರೆಡಿ ಅಲಾತೈತ್ರಿ ಮರಿ ಇಂಡಿ ರೀ.
ನೀನ್ ತರ್ಬೇಕಂತ ಹೋಗಿನ್ರಿ ಅಲ್ಲಿ ಇಂಡಿಗೆ.
ಹಾಂ ರೀ ನಾ.
ಸ್ವಲ್ಪ ನೋಡಾಕತ್ತೀನ್ರಿ, ಎಲ್ಲ ಗಾಡಿ ರೆಡಿ ಮಾಡತ್ತಾರ್ರಿ.
ಹಾಂ ಹಾಂ ರೀ. ನೋಡ್ರಿ, ಗಾಡಿದು ಎಲ್ಲ ರೆಡಿ ಮಾಡೋ ಕಾರಣ ತರ್ಲಿಲ್ಲ ರೀ. ಈಗ ನೋಡ್ರಿ, ಮುಂದೆ ರೆಡಿ ಆಗಿರಿ, ಮುಂದೆ ಯಾವ ದೊಡ್ಡ ಕನ ಬರ್ತಾವ ನೋಡ್ರಿ, ಆ ಕನಕ ಮರಿ ಇಂಡಿ ರೀ, ಇಂಡಿ ರೀ ಬರ್ಲಾಕ ಎಂಟ್ರಿ ಕೊಡ್ತಾವ್ರಿ ಎರಡು ಟ್ಯಾಕ್ಟ್ರಿ. ಈ ಸದ್ಯ ಏನು ನೋಡ್ರಿ, ನಾವು HF ಕನಕ್ ಹೊಂಟೀವ್ರಿ, ಚಿಮ್ಮಡ ಕನಕ್ ರೀ. ರಾಮತೀರ್ಥ ಅದಾರಿ, ಈ ಕಡೆ ಸುದೀಪನ ಅದಾರಿ, ಆ ಕಡೆ ಹನುಮಂತನ ಅದಾರಿ. ಒಟ್ಟು ಹನುಮಂತನ ಏನಂದ್ರೆ ರೀ, ಭಾಳ ದಿನದ ಕನಕ್ ಹಾಕಬೇಕಂತ ಹೇಳಿ ಆಸೆ ಐತ್ರಿ. ಆ ಕಾರಣಕ್ಕೆ ರೀ ಇವತ್ತು ಚಿಮ್ಮಡ ಕನಕ ಒಯ್ಲ್ ಐತ್ರಿ ನೋಡ್ರಿ. ಒಟ್ಟ ರೀ ನೋಡ್ರಿ ಹೆಂಗೈತ್ರಿ ಗಾಡಿ ಲುಕ್, ಅದು ಫುಲ್ ಅನಾಹುತ ಐತ್ರಿ. ಈಗ ಹೊಂಟೀವ್ರಿ.
ಕಣಕ್ ಬರತ್ತ ಹೇಳಿದ್ರಿ, ಈಗ ಯಾಕೆ ಬರ್ಲತ್ತೀರಿ?
ಹಾಂ ರೀ ಸುದೀಪನ, ಹೆಂಗೆ ಏನೇನ್ರಿ ಈಗ ಮತ್ತೆ ಕನಕ್ ಬರಂಗಿಲ್ಲ ಅಂತ ಮೊನ್ನೆ ವಿಡಿಯೋ ಹಾಕಿರಿ, ಈಗ ಮತ್ತೆ ಯಾಕೆ ಕಾಣಿಸಿರಿ ಯಾನ ಸುದ್ದಿ?
ಚಿಮ್ಮಡ ಹುಡುಗರು 40 ಮಂದಿ ಫೋನ್ ಹಚ್ಚಾರ ಅಲ್ಲಿ ಚಿಮ್ಮಡದ ವಾಸರ ಒಂದ್ ಮೊನ್ನೆ ಆಗಿತ್ರಲ್ಲ ಕಣ, ಭಾಳ ಕೆಟ್ಟ ಅಭಿಮಾನಿಗಳ ಗಳಿಸಿನ್ರಿ ಅಲ್ಲಿ.
ಹಾಂ ರೀ. ನೋಡಿ, ಹಿಂದ್ಕ ಸುದೀಪನ ರೀ ಬಿಲ್ಕುಂದಿ ಸುನಾಮಿ ಹೊಡೆದಲ್ಲಿ ನಾಲ್ಕನೇ ಪ್ರೈಸ್ ಮಾಡಿರಿ. ಆ ಕಾರಣಕ್ಕೆ ರೀ ಅಲ್ಲಿ ಅಭಿಮಾನಿಗಳು ಭಾಳ ಜನ.
ಅಭಿಮಾನ ರೀ ಎಲ್ಲ ಹೈಯೆಸ್ಟ್ ನಮ್ ಕಣ ಮರಿಯಲ್ಲ ಕಣ ಅಂದ್ರೆ ಚಿಮ್ಮಡ ಕಣ ಅಂತ.
ನೋಡ್ರಿ, ಸುದೀಪ್ ಅನ್ನಾಗ ರೀ ಮರಿಯಲ್ಲ ಕಣ ಅಂದ್ರೆ ರೀ ಚಿಮ್ಮಡ ಕಣ ರೀ. ಸುದೀಪ್ ಅನ್ನಾಗ ಅಷ್ಟೇ ಅಲ್ರಿ, ಅಲ್ಲಿ ಎಲ್ಲ ಡ್ರೈವರ್ಗಳಿಗೆ ಐತ್ರಿ ಅಷ್ಟು ಚಲೋ ತಮಗೇನೆ ಆ ಊರಾಗ ರೀ ಕಣ ನಡೆಸ್ತಾರೆ ರೀ. ಆ ಕಾರಣಕ್ಕೆ ರೀ ಚಿಮ್ಮಡ ಕಣ ಎಲ್ಲ ಡ್ರೈವರ್ಗಳು ಕೇಳ್ರಿ, ಯಾವ ಕಣ ಬಿಟ್ರಪ್ಪ ಅನ್ರಿ, ಚಿಮ್ಮಡ ಕಣ ಬಿಡ್ಲಾಕ ಸಾಧ್ಯನೇ ಇಲ್ರಿ. ಈಗ ನಾವು ತೊಗೊಂಡ ಹೊಂಟೀವ್ರಿ. ಈಗ ಇನ್ನೇನು ಕೆಲವು ಕ್ಷಣದ ಅಲ್ಲಿ ಎಂಟ್ರಿ ಕೊಡ್ತೀವ್ರಿ. ಈಗ ನಾನು ಭಾಳ ದಿನ ಆಯ್ತು ಹೇಳ್ಬೇಕಂದ್ರೆ, ನಾನು ಭಾಳ ದಿನ ಆಯ್ತು ರೀ ಬಂದಿರಲ್ರಿ. ಈಗ ನಾನು ಹೊಂಟೀನಿ ರೀ ನೋಡ್ರಿ. ಯಾಕಂದ್ರೆ ನನಗೂ ಭಾಳ ದೂರ ಆತಿಲ್ಲ, ಆ ಕಾರಣಕ್ಕೆ ರೀ ಎಲ್ಲಿ ಹೋಗಿಲ್ಲ ರೀ. ಒಂದು 20 ಕಣ ಐತ್ರಿ, ಎಷ್ಟು ದೊಡ್ಡ ಕಣ ಬಂದ್ರೆ ಬನ್ರಿ, ಎಲ್ಲಿ ಹೋಗಿಲ್ಲ ರೀ. ಈಗ ಡೈರೆಕ್ಟಾಗಿ ತೊಗೊಂಡ ಹೋಗೋಣತ್ರಿ.
ಫೈನಲ್ ಒಂದು ಸ್ವಲ್ಪ ಕಾಟಾದು ಎಲ್ಲ ನೋಡ್ಕೊಳತ್ತೀರಿ. ಈಗ ಸದ್ಯ ಹೇಳ್ಬೇಕಂದ್ರೆ ಹತ್ನಿಗೆ ಬಂದೀವ್ರಿ ನಾವು ರೀ. ಕಾಟ ನೋಡ್ರಿ. ಹಂಗಾರಿ ಈಗ ನಾವು ಎಲ್ಲಿ ಬಂದೇವಿ ಅಂತೇಳಿ ಎಲ್ಲರೂ ಕಮೆಂಟ್ ಮಾಡಿ ನೋಡ್ರಿ. ಯಾರ್ಯಾರಿಗೆ ಗೊತ್ತೈತ್ರಿ ಇದು ಹಂಗ ನದಿ ಯಾವ್ದು ಅಂತ ಹೇಳಿ ಎಲ್ಲರೂ ಕಮೆಂಟ್ ಮಾಡ್ರಿ. ಈಗ ನಾವು ಇಲ್ಲಿ ಬಂದೀವ್ರಿ. ಇನ್ನು ಗೊತ್ತದ್ರಿ ನಿಮಗೆ ನಾವು ಎಲ್ಲಿ ಬಂದೇವಿ ಅಂತ ಹೇಳ್ರಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರತ್ರಿ. ಈಗ ನಾವು ಇಲ್ಲಿ ಬರ್ಲಾತೀವ್ರಿ, ನೋಡ್ಬೋದು. ಟೈಮ್ ಆಗಿದ್ರಿ, ಹೊಂಟೀವ್ರಿ ಈಗ. ಟೋಚನು ನಮ್ದು ಐತ್ರಿ. ಟೋಚನ್ ಸಕಟ ನಾವು ಒಯ್ಲತ್ತೀವ್ರಿ. ಅಲ್ಲಿ ಹೋಗಿ ಸಿಗ್ತೀವ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಈಗ ಅಲ್ಲಿ ಹೋಗಿ ಎಲ್ಲ ನಿಮ್ಗೆ ಸಿಗ್ತೀವ್ರಿ. ಅಲ್ಲಿ ಯಾವ ಟ್ರ್ಯಾಕ್ಟರ್ ಬಂದವ್ರಿ ಏನಿಲ್ರಿ ಎಲ್ಲ ನಿಮಗೆ ತೋರ್ಸನ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಎಲ್ಲ ವಿಡಿಯೋ ಶೇರ್ ಮಾಡ್ರಿ.